ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನೇರಳೆ ಹಣ್ಣು ನೇರಳೆ ಹಣ್ಣು ಇವಾಗ ತುಂಬ ಉಪಯೋಗಕ್ಕೆ ಬರುತ್ತೆ. ಮತ್ತು ಇವಾಗ ಸೀಸನ್ ಇದು, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಇದು ಅಂದರೆ ತಿನ್ನೋಕ್ಕೆ, ಮತ್ತು ಶುಗರ್ ಇರೋರ್ಗಂತೂ ತುಂಬ ಒಳ್ಳೆಯದು. ನೀವು ಇದನ್ನು ತಿಂತೀರಾ ಅಲ್ವಾ, ಹಣ್ಣನ್ನು ತಿಂತೀರಾ, ಹಣ್ಣಿನ ಬೀಜನ ಬಿಸಾಕ್ತೀರಾ. ಯಾವಾಗ್ಲೂ ಹಣ್ಣಿನ ಬೀಜನ ಬಿಸಾಡ್ತೀರಾ, ಬಿಸಾಡಬೇಡಿ. ಹಣ್ಣಿನ ಬೀಜ ಶುಗರ್ ಪೇಷೆಂಟ್ ಅವ್ರಿಗೆ ತುಂಬ ಒಳ್ಳೆಯದು. ನೋಡಿ, ನಮ್ಮ ಅತ್ತಿಗೆ ಇದನ್ನು ಈ ಥರ ಒಣಗಿಸ್ಬಿಡ್ಬೇಕು. ಚೆನ್ನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಿಸಿದ್ರೆ ಅದ್ರದ್ದು ಮೇಲಿರೋ ಸಿಪ್ಪೆ ಇದೆಯಲ್ಲ, ಅದನ್ನು ತೆಗಿಬೋದು ನಾವು. ಈ ಥರ ತೆ ಇದ್ರ ಸಿಪ್ಪೆನ ನೋಡಿ, ಇದ್ರ ಮೇಲೆ ಚೆನ್ನಾಗಿ ಒಣಗಿದ್ರೆ ಬರುತ್ತೆ ಈ ಥರ. ನೋಡಿ, ಈ ಥರ ಪುಡಿ ಪುಡಿ ಮಾಡಿರ್ತಾರೆ, ಈ ಥರ ಕಟ್ ಕಟ್ ಮಾಡಿರ್ತಾರೆ. ಇದನ್ನು ಚೆನ್ನಾಗಿ ಒಣಗಿಸ್ತಾರೆ. ಈ ಥರ ಚೆನ್ನಾಗಿ ಒಣಗಿದ್ಮೇಲೆ ಆಮೇಲೆ ಇದನ್ನು ಪುಡಿ ಮಾಡಿಬಿಟ್ಟು ಖಾಲಿ ಹೊಟ್ಟೆಗೆ ತೊಗೊಂಡ್ರೆ ಶುಗರ್ ಬೇಗ ಕಡಿಮೆ ಆಗುತ್ತೆ. ನೋಡಿ, ಇದ್ರದ್ದು ಉಪಯೋಗ ಏನೇನಂತ ನಾನು ಮುಂದೆ ಹೇಳ್ತೀನಿ. ನಾನು
ನಮಗೆ ಮಳೆಗಾಲದಲ್ಲಿ ಮಾತ್ರ ಸಿಗೋದು ನೇರಳೆ ಹಣ್ಣು. ಹಾಗಾಗಿ ನಮಗೆ ಮ ಅದು ಏನೇನು ಉಪಯೋಗ, ಮಳೆಗಾಲದಲ್ಲೇ ಯಾಕೆ ಸಿಗುತ್ತೆ, ಅದರಿಂದ ಏನೇನು ಉಪಯೋಗ ಅಂತ ಅಂದರೆ, ನೇರಳೆ ಹಣ್ಣಿನಲ್ಲಿ ಕಬ್ಬಿಣಾಂಶ ಹೇರಳವಾಗಿದೆ. ಇದು ರಕ್ತವನ್ನು ಶುದ್ಧೀಕರಿಸುವುದಲ್ಲದೆ ದೇಹದಲ್ಲಿ ರಕ್ತ ಪರಿಚಲನೆ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ರಕ್ತವನ್ನು ಶುದ್ಧೀಕರಣದ ಜೊತೆಗೆ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ನಾನು ಹೇಳಿದ್ನಲ್ಲ, ಶುಗರ್ ಅವ್ರಿಗೆ ತುಂಬ ಒಳ್ಳೆಯದು ಅಂತ. ನೇರಳೆ ಹಣ್ಣು ದೇಹದ ಉಷ್ಣತೆಯನ್ನು ಕಾ ಕಡಿಮೆ ಮಾಡುವಲ್ಲಿ ಕೂಡ ಸಹಕಾರಿಯಾಗಿದೆ. ನೇರಳೆ ಹಣ್ಣಿನೊಂದಿಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ತಿನ್ನುವುದರಿಂದ ಅತಿಸಾರ ಮತ್ತು ಅಜೀರ್ಣದಂಥ ಸಮಸ್ಯೆಗಳಿಂದ ಪರಿಹಾರ ಪಡೆಯಬಹುದು. ತೂಕ ಹೆಚ್ಚಾಗುವುದನ್ನು ನಿಯಂತ್ರಿಸಲು ನೇರಳೆ ಹಣ್ಣು ಬಹಳ ಉಪಯುಕ್ತವಾಗಿದೆ. ವೆಯ್ಟ್ ಲಾಸು ಆಗುತ್ತಂತೆ ನೋಡಿ. ಇದು ಕಡಿಮೆ ಕ್ಯಾಲೋರಿ ಹೊಂದಿರುವ ಹಣ್ಣು. ಆದ್ದರಿಂದ ತೂಕ ಕಳೆದುಕೊಳ್ಳಬೇಕು ಎಂದು ಬಯಸುವವರು ಹೆಚ್ಚಾಗಿ ನೇರಳೆ ಹಣ್ಣು ಉಪಯೋಗಿಸಿ. ಕ್ಯಾನ್ಸರ್ ತಡೆಗಟ್ಟುತ್ತಂತೆ ಇದು. ಆಮೇಲೆ ಹೃದಯ ಸಂಬಂಧಿ ಕಾಯಿಲೆಗೆ ಪರಿಹಾರ ಅಂತೆ ನೋಡಿ. ನೇರಳೆ ಹಣ್ಣು ನಿಮ್ಮ ಹೃದಯವನ್ನು ಆರೋಗ್ಯವಾಗಿರಿಸಲು ಸಹಾಯ ಮಾಡುತ್ತದೆ. ಇದರೊಂದಿಗೆ ಬೆಲ್ಲವನ್ನು ಸೇರಿಸಿ ತಿನ್ನುವುದರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ದೂರ ಇರುತ್ತದೆ. ಕಿಡ್ನಿ ಕಲ್ಲುಗಳಿಂದ ಬಳಲುತ್ತಿರುವವರಿಗೆ ಕೂಡ ನೇರಳೆ ಹಣ್ಣು ಬಹಳ ಸಹಕಾರಿ. ಉರಿಮೂತ್ರ ಸಮಸ್ಯೆ ಇರುವವರಿಗೆ ಕೂಡ ನೇರಳೆ ಹಣ್ಣಿನ ರಸ ರಾಮಬಾಣ ಅಂತೆ ನೋಡಿ. ಎಷ್ಟು ಉಪಯೋಗ ಇದೆ, ಇಷ್ಟು ಉಪಯೋಗ ಇದೆ. ಮತ್ತು ಎಂಬತ್ತು ರೂಪಾಯಿ, ನೂರು, ನೂರಿಪ್ಪತ್ತು ರೂಪಾಯಿ ಕೆ ಜಿಗೆಲ್ಲ ಸಿಗುತ್ತೆ. ಇವಾಗ ಅದು ಸೀಸನ್ ಇರೋದ್ರಿಂದ ನಾವೇನಕ್ಕೆ ಬಳಸಬಾರ್ದು ಅಲ್ವಾ? ಖಂಡಿತ ದಯವಿಟ್ಟು ಎಲ್ಲರೂ ಬಳಸಿ. ಮಕ್ಳಿಗೆ ಹಣ್ಣುಗಳು ಕೊಡಿ. ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಹಣ್ಣು ಸಿಗುತ್ತೆ ನಮಗೆ, ಆ ಹಣ್ಣನ್ನು ನಾವು ಉಪಯೋಗ ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಒಂದೊಂದು ಒಂದೊಂದು ರೀತಿಯ ಆರೋಗ್ಯ ಲಾಭ ಇದೆ. ಒಂದೊಂದು ಹಣ್ಣಲ್ಲೂ ಒಂದೊಂದು ರೀತಿಯ ಆರೋಗ್ಯ ಲಾಭ ನೀಡುತ್ತದೆ. ಅದೇ ರೀತಿ ನೇರಳೆ ಹಣ್ಣು ಸೇವಿಸೋದ್ರಿಂದ ದೇಹಕ್ಕೆ ಅಗತ್ಯವಾದ ಅನೇಕ ಪೋಷಕಾಂಶಗಳು ದೊರೆಯುತ್ತದೆ. ನೇರಳೆ ಹಣ್ಣಿಗೆ ಕೆಲವೊಂದು ರೋಗಗಳು ನಿಯಂತ್ರಿಸುವ ಶಕ್ತಿ ಇದೆ ಅಂತಿದ್ದಾರೆ. ನಾನು ಹೇಳಿದ್ನಲ್ಲ, ಬೀಜ ಬೀಜನ ಪುಡಿ ಮಾಡಿಕೊಂಡು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಒಂದು ಲೋಟ ಬಿಸಿನೀರಿಗೆ ಒಂದು ಸ್ಪೂನ್ ನೇರಳೆ ಹಣ್ಣಿನ ಬೀಜದ ಪುಡಿ ಹಾಕ್ಕೊಂಡು ಕಲಿಸ್ಕೊಂಡು ಕುಡಿದ್ರೆ ಕಡಿಮೆ ಆಗುತ್ತಂತೆ, ಶುಗರು ಕಡಿಮೆ ಆಗುತ್ತೆ ಅಂತ ಹೇಳಿ ಡಾಕ್ಟ್ರುಗಳು ಹೇಳ್ತಾರೆ. ನಮ್ಮ ಅತ್ತಿಗೆ ಹಾಗೆ ಮಾಡಿಕೊಡೋದು ನಮ್ಮ ಅಣ್ಣನಿಗೆ. ನೋಡಿ, ಇಷ್ಟೊತ್ತು ನೇರಳೆ ಹಣ್ಣಿನ ಉಪಯೋಗ ಏನೇನಂತ ತಿಳ್ಕೊಂಡ್ರಿ. ಇನ್ನು ದಯವಿಟ್ಟು ಯಾರೂ ತಿಂದೇ ಇರಬೇಡಿ, ಮೂಳೆಗಳಿಗೂ ಗಟ್ಟಿ ಮಾಡುತ್ತಂತೆ, ಪ್ರತಿಯೊಂದು ಲಾಭ ಇರುತ್ತೆ. ನಮಗೊಂದು ಹಣ್ಣಲ್ಲಿ ಏನೇನು ಸಿಗುತ್ತೆ ಅಂದರೆ ಅದು ನಮ್ಗೆ ಗೊತ್ತಾಗಲ್ಲ, ತಿಳ್ಕೊಳ್ಬೇಕು ನಾವು, ನಾವು ಏನು ತಿನ್ನಬೇಕು ಏನು ಅಂಥೇಳಿ. ದೇವರು ಎಲ್ಲ ಸೃಷ್ಟಿನೂ ಸುಮ್ಮನೆ ಮಾಡಿರಲ್ಲ, ಅದರಲ್ಲಿ ಏನೋ ಒಂದು ಉಪಯೋಗ ಇಟ್ಟಿರ್ತಾರೆ ನಮಗೆ ಬೇಕಾಗಿರೋದು. ದಯವಿಟ್ಟು ನೇರಳೆ ಹಣ್ಣು ಎಲ್ಲಿ ಸಿಕ್ಕಿದ್ರೂ ಬಿಡಬೇಡಿ, ತಿನ್ನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ತಿನ್ಮೇಲೆ ಹಾಂ ಅದಕ್ಕೆ ಈ ಬಟ್ಟೆ ಹಾಕ್ಕೊಂಡಿದ್ದೀನಿ, ಮ್ಯಾಚಿಂಗ್ ಮ್ಯಾಚಿಂಗ್ ಆಗಲಿ ಅಂತ. ನೇರಳೆಹಣ್ಣು ಸೀಸನಲ್ಲಿ ಯಾವ್ಯಾವ ಸೀಸನಲ್ಲಿ ಏನೇನು ಹಣ್ಣು ಸಿಗುತ್ತೆ ಎಲ್ಲ ತಿನ್ನಬೇಕು, ಮಿಸ್ ಮಾಡಬೇಡಿ, ತಿನ್ನಿ. ನಾನು ಹೇಳ್ದಂಗೆ ಯೂಸ್ ಮಾಡ್ಕೊಳ್ಳಿ ಬೀಜನ, ಹಣ್ಣನ್ನು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.